ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ರೈತರು ವ್ಯವಸಾಯದ ಜೊತೆ ಜೊತೆಯಲ್ಲಿ ಹೈನುಗಾರಿಕೆಯ ಕೃಷಿಯಲ್ಲಿ ಪ್ರಗತಿಯನ್ನು ಕಾಣ್ತಾ ಇದ್ದಾರೆ. ಪ್ರತಿಯೊಬ್ಬ ರೈತನು ತನ್ನ ಮಾಮೂಲಿ ವ್ಯವಸಾಯ ಮಾಡೋದರ ಜೊತೆಯಲ್ಲಿ ಒಂದೆರಡು ಹಸುಗಳನ್ನು ಸಾಕಾಣಿಕೆ ಮಾಡ್ತಾ ಇರೋದು ತೀರಾ ಸಾಮಾನ್ಯ ಸಂಗತಿಯಾಗಿದೆ. ಆದರೆ ವಿವಿಧ ತಳಿಯ ಹಸುಗಳನ್ನು ಸಾಕಾಣಿಕೆ ಮಾಡುವ ಮೂಲಕ ಹೈನುಗಾರಿಕೆಯ ಕೃಷಿಯಲ್ಲಿ ತೊಡಗಿಸಿಕೊಂಡಿರುವುದು ವಿರಳ ಅಂತೇಳಿ ಅನಿಸಿದ್ರು ಇತ್ತೀಚಿನ ದಿನಗಳಲ್ಲಿ ರೈತರು ಹೈನುಗಾರಿಕೆಯ ಕೃಷಿಯಲ್ಲಿ ಆಸಕ್ತಿಯನ್ನು ವಹಿಸ್ತಾ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ.
ಪ್ರತಿ ದಿವಸ.
ಸ್ನೇಹಿತರೆ, ಹೆಚ್ಚಾಗಿ ಸಣ್ಣ ಪುಟ್ಟ ರೈತರು ಹೈನುಗಾರಿಕೆ ಮಾಡುವಂಥದ್ದು ಸಾಮಾನ್ಯ ಸಂಗತಿ. ಆದರೆ ಉದ್ಯಮಿಗಳು, ದೊಡ್ಡ ದೊಡ್ಡ ಎಸ್ಟೇಟನ್ನು ಹೊಂದಿರತಕ್ಕಂತಹ ಕಾಫಿ ಬೆಳೆಗಾರರು ಹೈನುಗಾರಿಕೆ ಮಾಡುವಂಥದ್ದು ತೀರಾ ವಿರಳ. ಫ್ರೆಂಡ್ಸ್, ನಾವಿಂದು ವಿಡಿಯೋ ಮಾಡ್ತಾ ಇರೋದು ಉದ್ಯಮಿ, ಕಾಫಿ ಬೆಳೆಗಾರ, ಸಮಾಜ ಸೇವಕ, ರಾಜಕೀಯ ವಲಯದಲ್ಲಿಯೂ ಗುರುತಿಸಿಕೊಂಡು ಹಾಗೂ ಇತ್ತೀಚೆಗೆ ನೂರಾರು ಹಸುಗಳನ್ನು ಸಾಕಾಣಿಕೆ ಮಾಡುತ್ತಾ ಹೈನುಗಾರಿಕೆಯಲ್ಲೂ ಪ್ರಗತಿಯನ್ನು ಕಾಣ್ತಾ ಇರ್ತಕ್ಕಂತಹ ಸಾಧಕರ ಬಗ್ಗೆ. ಸ್ನೇಹಿತರೆ, ಕೊಡಗು ಜಿಲ್ಲೆಯ ಕುಶಾಲನಗರ ತಾಲೂಕಿನ ಸಿದ್ಧಲಿಂಗಪುರ ಗ್ರಾಮದವರಾದ ನಾಪಂಡ ಮುತ್ತಪ್ಪ ಇವರೇ ನೂರಾರು ಹಸುಗಳನ್ನು ಸಾಕಾಣಿಕೆ ಮಾಡೋದ್ರ ಮೂಲಕ ಪ್ರಗತಿಯನ್ನು ಕಂಡಂತಹ ಸಾಧಕರು.
ಈಗ ಎಷ್ಟು ವಯಸ್ಸಾಗಿದ್ದಾವೆ?
ನಾಪಂಡ ಮುತ್ತಪ್ಪ ಮೂಲತಃ ಬೆಂಗಳೂರಿನಲ್ಲಿ ಉದ್ಯಮಿಯಾಗಿರುವುದರ ಜೊತೆಯಲ್ಲಿ ಕಾಫಿ ಬೆಳೆಗಾರರಾಗಿದ್ದು, ಇವರಿಗೆ ಮಾಲಂಬಿ ಗ್ರಾಮದಲ್ಲಿ ಕಾಫಿ ಎಸ್ಟೇಟ್ ಇದೆ. ಸದಾ ಬ್ಯುಸಿಯಾಗಿರ್ತಕ್ಕಂತಹ ಮುತ್ತಪ್ಪ ಅವರು ಮೂರು ವರ್ಷಗಳ ಹಿಂದೆ ಸಿದ್ಧಲಿಂಗಪುರ ಗ್ರಾಮದ ತಮ್ಮ ನಿವಾಸದ ಬಳಿಯಲ್ಲಿ ಹಸು ಸಾಕಾಣಿಕೆ ಮಾಡೋದಕ್ಕೆ ಪ್ರಾರಂಭಿಸಿದರು. ಈಗ ಅವರ ದನದ ಕೊಟ್ಟಿಗೆಯಲ್ಲಿ ವಿವಿಧ ತಳಿಯ ಇನ್ನೂರು ಹಸುಗಳಿವೆ. ಇದರಿಂದ ಪ್ರತಿದಿನ ಅವರು ಆರುನೂರು ಲೀಟರ್ ಹಾಲನ್ನು ಮಾರಾಟ ಮಾಡ್ತಾರೆ. ಇವರು ತಿಪಟೂರಿನ ಅಕ್ಷಯಕಲ್ಪ ಸಾವಯವ ಹಾಲು ಉತ್ಪನ್ನ ಸರಬರಾಜು ಸಂಸ್ಥೆಗೆ ಹಾಲನ್ನು ಮಾರಾಟ ಮಾಡೋದ್ರಿಂದ ಪ್ರತಿದಿನ ಎರಡು ಹೊತ್ತು ಸಂಗ್ರಹಿಸಿದಂತಹ ಹಾಲನ್ನು ಅದೇ ಸಂಸ್ಥೆಗೆ ಸೇರಿದಂತಹ ವಾಹನ ಇಲ್ಲಿಗೆ ಬಂದು ಸಂಗ್ರಹಿಸಿದಂತಹ ಹಾಲನ್ನು ಸರಬರಾಜು ಮಾಡಿಕೊಳ್ಳುತ್ತೆ. ಫ್ರೆಂಡ್ಸ್, ನಾವೀಗ ಸಿದ್ಧಲಿಂಗಪುರ ಗ್ರಾಮಕ್ಕೆ ಹೋಗೋಣ. ಉದ್ಯಮಿ ಮುತ್ತಪ್ಪ ಅವರು ಸಾಕಾಣಿಕೆ ಮಾಡಿರ್ತಕ್ಕಂತಹ ವಿವಿಧ ತಳಿಯ ಹಸುಗಳು ಹೇಗಿವೆ ಅಂತ ನೋಡೋಣ. ಹಾಗೆಯೇ ಕೆಲಸಗಾರರಿಂದ ಮಾಹಿತಿಯನ್ನು ಪಡ್ಕೊಳ್ಳೋಣ. ಜೊತೆಯಲ್ಲಿ ಮುತ್ತಪ್ಪ ಅವರಿಂದ ಹೈನುಗಾರಿಕೆಯ ಕುರಿತಾಗಿ ವಿಚಾರವನ್ನು ವಿನಿಮಯ ಮಾಡಿಕೊಳ್ಳೋಣ. ಏನಂತೀರಾ?
ಇದು ಯಾವ ತಳಿಗಳು ಇವು? ಟೂ ಪಿ ಎಚ್ ಎಫ್ನಾ? ಇವೆಲ್ಲ ಎಚ್ ಎಫ್? ಎಷ್ಟು ವಯಸ್ಸಾಗಿದೆ ಇವಕ್ಕೆಲ್ಲ? ಇವೆಲ್ಲ ಹಾಲು ಕೊಡ್ತಾವ?
ಎಲ್ಲ ಗಬ್ಬ, ಪ್ರೆಗ್ನೆನ್ಸಿ. ಇವೆಲ್ಲ ಈ ಕಡೆಗೂ ಒಂದರಿಂದ ಎರಡು ಕರು.
ಹ್ಞೂ. ಕರುಗಳು ಎಷ್ಟಿದ್ದಾವೆ?
ಕರುಗಳೊಂದು ಮೂವತ್ತವೆ, ಇನ್ನು ಒಂದು ಮೂವತ್ತವೆ ಸಣ್ಣ ಕರುಗಳು.
ಈಗ ಎಷ್ಟು ವಯಸ್ಸಾಗಿದ್ದಾವೆ?
ಇವೆಲ್ಲವಕ್ಕೂ ಒಂದರಿಂದ ಎರಡು ವರ್ಷ ಅಷ್ಟೇ ಈ ಕಡೆ ಇರೋಕೆ. ಇವೆಲ್ಲವ ಒಂದು ವರ್ಷದ ಒಳಗಡೆ ಇರೋವು, ಆರು ತಿಂಗಳು ಈಗ ಹುಟ್ಟಿರೋ ಕರುಗಳೆಲ್ಲ.
ಹ್ಞೂ. ಓಕೆ, ಇವು ಪ್ರೆಗ್ನೆನ್ಸಿಯಾ?
ಹಾಂ,
ಎಷ್ಟಿವೆ ಪ್ರೆಗ್ನೆನ್ಸಿ?
ಪ್ರೆಗ್ನೆನ್ಸಿ ಒಂದು ಮೂವತ್ತವೆ. ಇನ್ನು ಆ ಕಡೆ ಹಾಲು ಕೊಡೋದ್ರಲ್ಲೂ ಪ್ರೆಗ್ನೆನ್ಸಿ ಇವೆ. ಇವೆಲ್ಲ ಆರು ತಿಂಗಳು ಏಳು ತಿಂಗಳು.
ಇವು ಹಾಲು ಕೊಡ್ ಕೊಡೋದು.
ಇವುಗಳಲ್ಲಿ ಇದು ಇದು ಗಬ್ಬ, ಇದು ಗಬ್ಬ.
ಹಾಂ ಹಾಂ.
ಇನ್ನು ಆ ಕಡೆ ಇವೆಲ್ಲ ಕರ.
ಇದು ಇನ್ನೊಂದು ಹದಿನೈದು ದಿನ ಬೇಕು, ಇದು ಹದಿನೈದು ದಿನ ಬೇಕು, ಇದು ಒಂದು ಹತ್ತು ದಿನ ಬೇಕು. ಇದು ಕರ ಹಾಕಿರೋ ಈ ಕಡೆ ಎರಡು, ಇನ್ನು ಆ ಕಡೆ ಲಾಸ್ಟ್ ಕರ ಹಾಕೈತೆ. ಇದೊಂದು ವೈಟು ಗಬ್ಬ, ಅದೊಂದು
ಹಾಂ ಹಾಂ ಹಾಂ. ಒಟ್ಟು ಹಾಲು ಕೂಡ ಎಷ್ಟಿವೆ ಹಸುಗಳು?
ಟೋಟಲ್ ಒಂದು ಎಪ್ಪತ್ತೈದವೆ ಹಾಲು.
ಎಪ್ಪತ್ತು ಹಾಲು ಕೊಡೋದು. ಎಷ್ಟು ಲೀಟ್ರ್ ಹಾಲು ಕೊಡ್ತವೆ?
ಈಗ ಕರುಗಳಿಗೆಲ್ಲ ಸೇರಿ ಒಂದು ಮುನ್ನೂರೈವತ್ತು ನಾನ್ನೂರು ಆಗುತ್ತೆ ಒಟ್ಟು ಟೋಟಲ್ ಒಂದು ಟೈಮ್ಗೆ, ಒಂದು ಟೈಮ್.
ಬೆಳಗ್ಗೆ ಮತ್ತು ರಾತ್ರಿ ಸೇರಿ? ಹೌದು, ಸರಿ.
ಇದು ಗೂಳಿ, ಇದು ಬ್ರೀಡ್ಗೆ ಇಟ್ಕೊಂಡಿದ್ದು ಕ್ರಾಸ್ಗೆ.
ಹಾಂ ಹಾಂ. ಓ, ಕ್ರಾಸ್ಗೆ. ಓಕೆ ಸರ್. ಎಷ್ಟಿದ್ದಾವೆ? ಒಂದೇನಾ?
ಓ, ಇದೊಂದೇನೆ ಬ್ರೀಡ್ಗೆ.
Okay okay.
ಈ ಕಡೆ ಬನ್ನಿ.
ನಿಮಗೆ ಫುಡ್ಡು ಯಾವ ರೀತಿ ಹಾಕ್ತೀರ ಇದಕ್ಕೆ?
ಇವಕ್ಕೆ ಮೇವಿನ ಜೊತೆ ಜೋಳದ ಜೊತೆ ಫೀಡು ಮತ್ತು ಇದು ಈ ಮಿನರಲ್ಸು ಎಲ್ಲ ಮಿಕ್ಸ್ ಮಾಡಿ ಹಾಕೋದು.
ಎಷ್ಟು ಹೊತ್ತು ಹಾಕ್ತೀರಾ?
ಎರಡು ಟೈಮ್ ಹಾಕ್ತೀವಿ, ಬೆಳಗ್ಗೆ ಸಂಜೆ.
ಬೇರೆ ಫೀಡ್ ಏನಾರು ಹಾಕ್ತೀರಾ?
ಬೇರೆ ಮೊದಲು ಹಾಕ್ತಿದ್ದ ಸಾಸಿವೆ ಹಿಂಡಿ ಮಸ್ಟರ್ಡು ಅದು ಹಾಕ್ತಿದ್ದ.
ಹಾಂ ಹಾಂ. ಮತ್ತು ಮೆಡಿಸಿನ್ ಎಲ್ಲ ಯಾವ ರೀತಿ?
ಮೆಡಿಸನ್ ಎಲ್ಲ ಅವರೇ ಬಂದು ಅಕ್ಷಯ ಕಲ್ಪದವರೇ ಬರ್ತಾರೆ, ಅವ್ರನ್ನೇ ಕರೆಸ್ತೀವಿ. ಇವ್ರು ಐದು ಜನ ಮೇವು ಹಾಕೋಕ್ಕೆ, ಹಾಲು ಕರಿಯೋಕೆ ಮೂರು ಜನ.
ಪ್ರತಿ ದಿವಸ?
ಹ್ಞೂ, ಪ್ರತಿದಿನ. ಈಗ ತೊಳೆದಿಲ್ಲ ಇವತ್ತು.
ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ನಾನು ನಾಪಂಡ ಮುತ್ತಪ್ಪ ಅಂತೇಳಿ, ಇಲ್ಲಿ ಸಿದ್ಲಿಂಪುರ ಗ್ರಾಮದವರು.
ಸರ್. ಓಕೆ ಸರ್. ಸರ್, ಇಲ್ಲಿ ಜಾನುವಾರುಗಳ ಸಾಕಿದ್ದೀರಿ ನೀವು ಹೈನುಗಾರಿಕೆಯನ್ನು.
ಹೌದು,
ಎಷ್ಟು ಹಸುಗಳಿದ್ದಾವೆ ಸರ್ ನೀವು?
ಒಟ್ಟಾರೆ ಒಂದು ಎಲ್ಲ ಸೇರಿ ಒಂದು ಇನ್ನೂರಕ್ಕಿಂತಲೂ ಹೆಚ್ಚು ಜಾನುವಾರುಗಳಿದ್ದಾವೆ, ಹಸ ಕರ ಎಲ್ಲ ಸೇರಿ.
ಓಕೆ ಸರ್. ಓಕೆ ಸರ್. ಈ ಹಾಲು ಎಷ್ಟು ಕೊಡುತ್ತವೆ ಹಸುಗಳು?
ನಾವು ಈಗ ಒಂದು ಅರವತ್ತು ಹಸುಗಳು ಹಾಲು ಕರೀತಾ ಇದ್ದೇವೆ.
ಓಕೆ
ಒಂದು ದಿನಕ್ಕೆ ಸುಮಾರು ಆವ್ರೇಜ್ ಆರುನೂರು ಲೀಟ್ರ್ ಹಾಲು ಕರೀತಾ ಇದ್ದೀವಿ.
ಓಕೆ ಸರ್. ಅದನ್ನು ಎಲ್ಲಿಗೆ, ಯಾವ ಡೈರಿಗೆ ಹಾಕ್ತೀರಾ ಸರ್ ನೀವು?
ಅದು ಅಕ್ಷಯಕಲ್ಪ ಅಂತೇಳಿ ಒಂದು ಆರ್ಗ್ಯಾನಿಕ್
ಓಕೆ
ಹಾಲು ಸಪ್ಲೈ ಮಾಡುವಂಥ ಒಂದು ಕಂಪೆನಿ ಇದೆ.
ಓಕೆ ಓಕೆ.
ಅದು ತಿಪಟೂರು ಬೇಸು. ಅವರು ಇಲ್ಲಿಂದ ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ತಗೊಂಡು ಹೋಗ್ತಾರೆ.
ಫುಡ್ ಯಾವ ರೀತಿ ಸರ್? ಏನು ಫುಡ್ ಹಾಕ್ತೀರಾ? ಓಕೆ.
ನಾವು ಇಲ್ಲಿ ಲೋಕಲಲ್ಲಿ ರೈತರು ಬೆಳೆದಂಥ ಜೋಳ, ಹಸಿ ಜೋಳವನ್ನು ತಂದು ಅದನ್ನು ಚಾಪ್ ಕಟ್ಟರಲ್ಲಿ, ಅಂದರೆ ಮೇವು ಕತ್ತರಿಸುವಂಥ ಯಂತ್ರದಲ್ಲಿ ಕಟ್ ಮಾಡಿ ಅದನ್ನು ಒಂದು ಆವ್ರೇಜ್ ಇಪ್ಪತ್ತರಿಂದ ಮೂವತ್ತು ಕೆ ಜಿ ಹಸುಗಳಿಗೆ ಹಾಕ್ತೀವಿ ಎರಡು ಹೊತ್ತು, ಬೆಳಿಗ್ಗೆ ಮತ್ತು ಸಂಜೆ. ಹಾಗೆಯೇ ಹಾಲು ಕೊಡೋಕ್ಕೆ ಅದಕ್ಕೆ ಮಿನರಲ್ಲು, ಐರನ್ನು ಮತ್ತು ಬೇರೆ ಬೇರೆ ಕಂಟೆಂಟ್ಸ್ ಇರುವಂಥ ಫೀಡ್ಸನ್ನು ಎರಡು ಹೊತ್ತು ಹಾಕ್ತೀವಿ. ಪ್ರತಿದಿನ ಒಂದು ಐದೈದು ಕೆ ಜಿ ಥರ ಒಂದು ಹೊತ್ತಿಗೆ ಐದೈದು ಕೆ ಜಿ ಥರ ಒಂದು ದಿನಕ್ಕೆ ಹತ್ತು ಕೆ ಜಿ ಫೀಡ್ಸನ್ನು ಹಾಕ್ತೀವಿ.
ಸರ್, ಈಗ ನೀವು ಹೈನುಗಾರಿಕೆನ ಯಾಕೆ, ಯಾವ ಉದ್ದೇಶದಿಂದ ನೀವು ಇದು ಮಾಡಿದ್ರಿ ನಿಮಗೆ ಏನಿದು?
ಇಲ್ಲ, ನಾವು ಭಾಳ ಮುಖ್ಯವಾಗಿ ನಮಗೇನು ಜಮೀನು ತೋಟ ಇದೆ, ಅದಕ್ಕೆಲ್ಲ ಗೊಬ್ಬರವನ್ನು ಬಳಕೆ ಮಾಡಬೇಕು, ಸಗಣಿ ಗೊಬ್ಬರವನ್ನೇ ಮಾಡಬೇಕು, ಅದು ಸಾವಯವದ ಮೂಲಕನೇ ಮಾಡಬೇಕು ಅಂತ ಹೇಳೋ ಹಿನ್ನೆಲೆಯನ್ನು ಇಟ್ಕೊಂಡು ಈ ಕೊಟ್ಟಿಗೆಯನ್ನು ಪ್ರಾರಂಭ ಮಾಡಿದ್ವಿ. ದನ ಮೊದಲಿಂದ ಇತ್ತು ನಮ್ಮ ಹತ್ರ, ಅದರದ್ದು ಸಂಖ್ಯೆನ ಮಾತ್ರ ಜಾಸ್ತಿ ಮಾಡಿದ್ವಿ. ಅಷ್ಟು ಇನ್ನೂರು ಹಸುಗಳಿದ್ದಾವೆ.
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಹೇಗನ್ನಿಸ್ತು? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ Cheriyamane Information YouTube Desk ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀವಿ. ನಮಸ್ಕಾರ, ಬಾಯ್ ಬಾಯ್.